ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ನವಮ ಸ್ಕಂದದಲ್ಲಿ ಆಯುವಿನ ಸಂತತಿಯು ಎಂಬ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕಮುನಿಗಳು ಪರೀಕ್ಷಿತ್ ರಾಜನನ್ನು ಕುರಿತು ಹೇಳುತ್ತಿರುವರು. ರಾಜೇಂದ್ರ, ಪುರೂರವನ ಮಕ್ಕಳಲ್ಲಿ ಐದು ಮಂದಿ ಕನಿಷ್ಠ ಪುತ್ರರ ಸಂತಾನ ಕ್ರಮವನ್ನು ತಿಳಿಸಿದನಷ್ಟೇ. ಇವರೆಲ್ಲರಿಗೂ ಜ್ಯೇಷ್ಠನಾದವನಿಗೆ ಆಯುವೆಂದು ಹೆಸರು. ಈತನಿಗೆ ನಹುಷ, ಕ್ಷತ್ರವೃದ್ಧ, ರಜಿ, ರಂಭ, ಅನೇನ್ ಅನೇನಸರೆಂಬ ಐದು ಮಂದಿ ಪುತ್ರರಾದರು. ಅವರಲ್ಲಿ ಮೊದಲು ಕ್ಷತ್ರವೃದ್ಧನ ಸಂತತಿಯನ್ನು ತಿಳಿಸುವೆನು ಕೇಳು. ಈತನಿಗೆ ಸುಹೋತ್ರನೆಂಬ ಮಗನಾದನು. ಆ ಸುಹೋತ್ರನಿಗೆ ಕಾಶ್ಯನೆಂದು, ಕುಶನೆಂದು, ಕೃತ್ಸಮದನೆಂದು ಮೂವರು ಪುತ್ರರು ಜನಿಸಿದರು. ಕೃತ್ಸ್ನಮದನಿಗೆ ಶುನಕನೆಂಬ ಮಗನು ಹುಟ್ಟಿದನು. ಅವನಿಂದ ಶೌನಕನು ಹುಟ್ಟಿದನು. ಈತನು ಬಹ್ವರಚರರಲ್ಲಿ ದಾನನೆನಿಸಿಕೊಂಡ ಮಹರ್ಷಿ ಎನಿಸಿದನು. ಆ ಕಾಶ್ಯನಿಗೆ ಕಾಶಿ ಎಂಬ ಮಗನಾದನು. ಅವನ ಮಗನು ರಾಷ್ಟ್ರನು. ಅವನ ಮಗನು ದೀರ್ಘತಪನು. ದೀರ್ಘತಪನಿಂದ ಧನ್ವಂತರಿ ಎಂಬುವನು ಜನಿಸಿ ಆಯುರ್ವೇದ ಪ್ರವರ್ತಕನಾದನು. ಇವನನ್ನು ಭಗವದಂಶ ಸಂಭೂತನೆಂದು ಹೇಳುವರು. ಇವನಿಗೆ ಯಜ್ಞಗಳಲ್ಲಿಯೂ ಭಾಗವುಂಟು. ಇವನು ತನ್ನ ಸ್ಮರಣ ಮಾತ್ರದಿಂದಲೇ ಸಮಸ್ತ ರೋಗಗಳನ್ನು ನೀಗಿಸುವನು. ಈ ಧನ್ವಂತರಿಗೆ ಕೇತುಮಂತನೆಂಬ ಪುತ್ರನಾದನು. ಅವನ ಮಗನು ಭೀಮರಥನು. ಇವ ಅವನ ಮಗನು ದಿವೋದಾಸನು. ಅವನಿಂದ ದ್ಯುಮಂತನೆಂಬುವನು ಹುಟ್ಟಿದನು. ಇವನನ್ನೇ ಪ್ರತರ್ದನನೆಂದು ಹೇಳುವರು. ಇದಲ್ಲದೆ ಇವನಿಗೆ ಶತ್ರುಜಿತ್ತೆಂದು, ವತ್ಸನೆಂದು, ಋತುಧ್ವಜನೆಂದು ನಾಮಾಂತರಗಳುಂಟು. ಇವನ ಮಗನು ಕುವಲಯಾಶ್ವನು. ಕುವಲಯಾಶ್ವನಿಂದ ಅಲರ್ಕನೆ ಮೊದಲಾದ ಕೆಲವು ಪುತ್ರರು ಜನಿಸಿದರು. ಈ ಅಲರ್ಕನು ಅರವತ್ತಾರು ಸಾವಿರ ವರ್ಷಗಳವರೆಗೆ ಯೌವನಶಾಲಿಯಾಗಿಯೇ ರಾಜಭೋಗಗಳನ್ನು ಅನುಭವಿಸುತ್ತಿದ್ದನು. ಇವನಂತೆ ಯೌವನವಂತನಾಗಿ ಅಷ್ಟು ಕಾಲದವರೆಗೆ ರಾಜ್ಯವನ್ನು ಅನುಭವಿಸಿದವರು ಬೇರೊಬ್ಬರಿಲ್ಲ. ಅಲರ್ಕನ ಮಗನು ಸನ್ನತಿ. ಈ ಸನ್ನತಿಯಿಂದ ಸುಕೇತನು, ಅವನಿಂದ ಸುಕೇತನನು, ಅವನಿಂದ ಧರ್ಮಕೇತುವು, ಅವನಿಂದ ಸತ್ಯಕೇತುವು, ಅವನಿಂದ ದೃಷ್ಟಕೇತುವು, ಅವನಿಂದ ಸುಕುಮಾರನು ಜನಿಸಿದರು. ಈ ಸುಕುಮಾರನ ಮಗನು ವೀತಿಹೋತ್ರನು. ಇವನ ಮಗನು ಭರ್ಗನು. ಈತನ ಮಗನು ಭರ್ಗಭೂಮಿ. ಮೇಲೆ ಹೇಳಿದ ಈ ರಾಜರೆಲ್ಲರೂ ವೃದ್ಧನ ಸಂತತಿಯವರು. ಆಯುವಿನ ನಾಲ್ಕನೆಯ ಮಗನಾದ ರಂಭನಿಗೆ ರಭಸನೆಂಬ ಮಗನಾದನು. ಇವನ ಮಗನು ಗಂಭೀರನು. ಇವನ ಮಗನು ಕ್ರತು. ಈ ಕ್ರತುವಿನಿಂದ ಬ್ರಾಹ್ಮಣ ಕುಲವು ಹುಟ್ಟಿತು. ಆಯುವಿಗೆ ಕನಿಷ್ಠ ಪುತ್ರನಾದ ಅನೇನಸನಿಗೆ ಶುದ್ಧನೆಂಬ ಮಗನಾದನು. ಇವನ ಮಗನು ಶುಚಿ. ಇವನ ಮಗನಿಗೆ ತ್ರಿಕಕುಭನೆಂದು ಹೆಸರು.
ಇವನನ್ನು ಧರ್ಮಸಾರಥಿ ಎಂದು ಕರೆಯುವರು. ಇವನ ಮಗನು ಶಾಂತಿರಯನು. ಈತನು ಕೇವಲ ಜ್ಞಾನನಿಷ್ಠನಾಗಿ ಮುಕ್ತಿಯನ್ನು ಸಾಧಿಸಿ ಅದರಿಂದಲೇ ತನ್ನನ್ನು ಕೃತಕೃತ್ಯನನ್ನಾಗಿ ಭಾವಿಸಿದನೇ ಹೊರತು ಸಂತಾನವನ್ನು ಅಪೇಕ್ಷಿಸಲಿಲ್ಲ. ಆಯುವಿನ ಮೂರನೆಯ ಮಗನಾದ ರಜಿಗೆ ಮಹಾ ತೇಜಸ್ವಿಗಳಾದ ಐನೂರು ಮಂದಿ ಮಕ್ಕಳಾದರು. ಈ ರಜಿ ಎಂಬುವನು ದೇವತೆಗಳ ಪ್ರಾರ್ಥನೆಯಿಂದ ಅವರ ಸಹಾಯಾರ್ಥವಾಗಿ ಹೊರಟು ತನ್ನ ಪರಾಕ್ರಮದಿಂದ ದೈತ್ಯರನ್ನು ನಿಗ್ರಹಿಸಿ ಸ್ವರ್ಗ ಸಾಮ್ರಾಜ್ಯವನ್ನು ಇಂದ್ರನಿಗೆ ಹಿಂತಿರುಗಿಸಿದನು. ಹಾಗಿದ್ದರೂ ಇಂದ್ರನು ದೈತ್ಯರಾಜನಾದ ಪ್ರಹ್ಲಾದನ ಮಹಿಮೆಗೆ ಭಯಪಟ್ಟು ಸ್ವರ್ಗಾಧಿಪತ್ಯವನ್ನು ತಾನು ವಹಿಸಲಾರದೆ ಆ ರಾಜ್ಯವನ್ನು ತನ್ನನ್ನು ರಕ್ಷಿಸತಕ್ಕ ಭಾರವೆಲ್ಲವನ್ನು ಆ ರಜಿಯ ಮೇಲೆಯೇ ಇರಿಸಿದ್ದನು. ರಜಿಯು ಕಾಲಾಧೀನನಾದ ಮೇಲೆಯೂ ಅವನ ಮಕ್ಕಳೇ ಸ್ವರ್ಗರಾಜ್ಯವನ್ನು ಅನುಭವಿಸುತ್ತಾ ಯಜ್ಞ ಭಾಗಗಳನ್ನು ತಾವೇ ಸ್ವೀಕರಿಸುತ್ತಿದ್ದರು. ಇಂದ್ರನು ಅನೇಕಾವರ್ತಿ ಬಂದು ಯಾಚಿಸಿದರು, ಅವರು ರಾಜ್ಯವನ್ನು ಕೊಡದೆ ಹೋಗಲು. ಆಗ ದೇವೇಂದ್ರನು ಬೃಹಸ್ಪತಿಯೊಡನೆ ಆಲೋಚಿಸಿ ಅವನ ಮೂಲಕವಾಗಿ ಅಭಿಚಾರ ಹೋಮವನ್ನು ಅಂದರೆ ಮಾಟವನ್ನು ಮಾಡಿಸಿ ಅದರಿಂದ ಮೊದಲು ರಜಿಯ ಮಕ್ಕಳಿಗೆ ಬುದ್ಧಿ ಭ್ರಮವಾಗುವಂತೆ ಮಾಡಿದನು. ಇದರಿಂದ ರಾಜ್ಯಾಧಿಪತ್ಯವನ್ನು ನಡೆಸುವುದಕ್ಕೆ ತಕ್ಕ ಬುದ್ಧಿಯಿಲ್ಲದೆ ಮಾರ್ಗಭ್ರಷ್ಟರಾಗಿ ನಡೆಯುತ್ತಿದ್ದ ಅವರನ್ನು ತನ್ನ ಪರಾಕ್ರಮದಿಂದ ಇಂದ್ರನು ನಿಶೇಷವಾಗಿ ಕೊಂದುಬಿಟ್ಟನು. ಓ ಪರೀಕ್ಷಿತ್ ರಾಜ, ಕ್ಷತ್ರವೃದ್ಧನ ಮೊಮ್ಮಗನಾದ ಕುಶನಿಗೆ ಪ್ರೀತಿ ಎಂಬ ಮಗನಾದನು. ಅವನಿಂದ ಸಂಜಯನು, ಸಂಜಯನಿಂದ ಜಯನು, ಜಯನಿಂದ ಕೃತನು, ಕೃತನಿಂದ ಹರಿಯಶ್ವಕನು, ಅವನಿಂದ ಸಹದೇವನು, ಸಹದೇವನಿಂದ ಭೀಮನು, ಭೀಮನಿಂದ ಜಯತ್ಸೇನನು, ಆತನಿಂದ ಸಂಕೃತಿಯು, ಆತನಿಂದ ಜಯನು ಜನಿಸಿದರು. ಈತನು ಕ್ಷತ್ರ ಧರ್ಮದಲ್ಲಿ ಧರ್ಮ ನಿರತನಾಗಿ ಮಹಾರಥನೆನಿಸಿಕೊಂಡಿದ್ದನು. ಈಗ ಹೇಳಿದ ಈ ರಾಜರೆಲ್ಲರೂ ಕ್ಷತ್ರವೃದ್ಧನ ಸಂತತಿಯವರೇ. ಇನ್ನು ನಹುಷನ ಸಂತತಿಯನ್ನು ತಿಳಿಸುವೆನು ಕೇಳು. ಇದು ಹದಿನೇಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.